ನಾವು ಮಾತನಾಡ್ತಾ ಇದ್ವಿ ನೀವು ಬರೋಕ್ ಮುಂಚೆ. ನೋಡಿ, ನಮ್ಮ ನಾಡಿನಲ್ಲಿ ಮಾತ್ರ ಅಲ್ಲ, ವಿದೇಶಗಳಲ್ಲೂ ಕೂಡ ನಮ್ಮ ನೆಲದ ಸಂಸ್ಕೃತಿ ಬಗ್ಗೆ ಬಹಳ ಗೌರವ ಇದೆ ಅಂತ ಹೇಳಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ರವಿ ಅಂತಿದ್ದಾರೆ. ಇವರು ವಿದೇಶಗಳಿಗೆ ಹೋಗಿ ಬಂದವರು, ಅಲ್ಲಿನ ಕಲೆ ಸಂಸ್ಕೃತಿಯನ್ನು ಕೂಡ ಬಹಳ ಹತ್ತಿರದಿಂದ ನೋಡಿದವರು. ಹಾಗೆ ಅದಕ್ಕಿಂತ ಮುಖ್ಯವಾಗಿ ಭಾರತ, ಭಾರತೀಯರು ಇಲ್ಲಿನ ಉಡುಗೆ ತೊಡುಗೆ ಅಂದ್ರೆ ವಿದೇಶದಲ್ಲಿ ಯಾವ ರೀತಿ ಇದೆ ಗೌರವ, ಅದ್ರ ಬಗ್ಗೆ ಮಾತನಾಡ್ತಾರೆ. ರವಿ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ರವಿ ಅವರೇ, ಒಂದು panche ಹಾಕಿಲ್ಲ ಅನ್ನೋ ಕಾರಣಕ್ಕೆ ಮಾಲ್ ಒಳಗಡೆ ಬಿಟ್ಟಿಲ್ಲ ಕರ್ನಾಟಕದಲ್ಲಿ.
ನಾನು
ನೀವು ಆಚೆ ಇದ್ದು ಬಂದವರು, ವಿದೇಶಗಳಿಗೆ ಹೋಗಿದ್ದೀರಿ, ಅಲ್ಲಿ ಹೆಂಗಿದೆ ನಮ್ಮ ಬಟ್ಟೆ, ನಮ್ಮ ಮಾತು, ಆಹಾರ, ನಮ್ಮ ಸಂಸ್ಕೃತಿ, ಆಚರಣೆಗಳ ಬಗ್ಗೆ ಗೌರವ?
ನನ್ನ ವಿದೇಶದ ಅನುಭವದಲ್ಲಿ ಹೇಳೋದಾದ್ರೆ, ಭಾರತೀಯ ಸಂಸ್ಕೃತಿ ಯಾವುದೇ ದೇಶಕ್ಕೆ ಹೋಗಿ ಅಲ್ಲಿ ಖಂಡಿತ ಅದಕ್ಕೊಂದು ಗೌರವ ಇದೆ.
ಹ್ಮ್
ನಮ್ಮ ಅಸ್ಮಿತೆ, ನಾನಿವಾಗ panche ಉಟ್ಕೊಳ್ಳೋದು ನನ್ನ ಅಸ್ಮಿತೆ ಅದು. ನಮ್ಮಲ್ಲಿ panche ಉಟ್ಕೊಂಡು ಚಿದಂಬರಂ ಅವರಿದ್ರು, PV Narasimha Rao ಅವರಿದ್ರು, ನಮ್ಮ ಕನ್ನಡಿಗರಾದ್ರೆ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆಗಿದ್ರು.
ಹೌದು.
ಅಂದ್ರೆ ಅವ್ರೇನು ಭಾರತೀಯರಲ್ವಾ?
ಹ್ಮ್
ಅವ್ರಿಗೇನು ಗೌರವ ಇಲ್ವಾ? ಆದ್ರಿಂದ ನಮ್ಮ ದೇಶದಲ್ಲೇ ನಮ್ಮ ಉಡುಪು ಅಥವಾ ನಮ್ಮ ನಡೆನುಡಿ ಇದು ಸರಿಯಲ್ಲ ಅಂತ ಹೇಳೋದು ಆ ಒಂದು ದೃಷ್ಟಿ ತಪ್ಪು.
ಹ್ಮ್
ವಿದೇಶದಲ್ಲೂ ನಮ್ಮ ಉಡುಪಾಗ್ಲಿ, ನಮ್ಮ ಸಂಸ್ಕೃತಿ ಆಗ್ಲಿ, ನಮ್ಮ ಪರಂಪರೆ ಇದಕ್ಕೆಲ್ಲ ಸಾಕಷ್ಟು ಗೌರವ ಕೊಡಬೇಕಾದ್ರೆ ಭಾರತೀಯರಾಗಿ ನಾವೇ ಇಲ್ಲಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ.
ಹ್ಮ್ ಹ್ಮ್
ಯಾವುದೇ ಒಂದು ದೇಶ ಮುಂದೆ ಬರಬೇಕು ಅಂದ್ರೆ ಅದಕ್ಕೊಂದು ಸ್ವಂತತೆ ಅಂತ ಇರಬೇಕು.
ನಿಜ.
ಯಾವಾಗ ನಾವು ನಮ್ಮ ಸ್ವಂತತೆಯನ್ನ ಮಾರ್ಕೊಂಡ್ಬಿಡ್ತೀವಿ, ನಾವು ಗುಲಾಮರಾಗಿ ಹೋಗ್ತೀವಿ. ನಾವು ಗುಲಾಮಿ ಸಂಸ್ಕೃತಿನ ಖಂಡಿತ ಖಂಡಿಸ್ಬೇಕು.
ಹ್ಮ್
ಇದನ್ನ ನಾವು ಒಪ್ಕೊಳ್ಳೋ ಒಂದು ಪ್ರಶ್ನೆನೇ ಬರೋದಿಲ್ಲ. ಆದ್ರಿಂದ ನಾನು ನನ್ನ ಉಡುಪು, ನನ್ನ ಉಡುಗೆ, ನನ್ನ ತೊಡುಗೆ, ನನ್ನ ಆಹಾರ ಇವೆಲ್ಲ ನನಗೆ ನನ್ನ ಸ್ವಂತ ವಿಷಯ, ಇದು ನನ್ನ ದೇಶದ ವಿಷಯ.
ಹ್ಮ್
ಇದನ್ನ ನಾನು ಯಾವತ್ತೂ ಯಾವುದೇ ಒಂದು ವಿಷಯದಲ್ಲೂ ರಾಜಿ ಮಾಡ್ಕೊಳ್ಳೋಕೆ ತಯಾರಿಲ್ಲ ಮೇಡಮ್. ನಾನು ವಿದೇಶದಲ್ಲೂ ಸಹ ಅಷ್ಟೇ.
ರೈಟ್ ರೈಟ್, thank ನಿಜ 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 ನಿಜ. ಧನ್ಯವಾದ ರವಿ ಅವರೇ Republic Kannada ಜೊತೆ ಮಾತನಾಡಿದ್ದಕ್ಕೆ.
ಮಾಲ್ ಸ್ಟ್ಯಾಂಡರ್ಡ್ ಅಂತೆ. ಸ್ಟ್ಯಾಂಡರ್ಡ್ ಅನ್ನೋ ಕಾರಣಕ್ಕೋಸ್ಕರ ಆ ರೈತನನ್ನ, panche ಉಟ್ಟ ರೈತನನ್ನ ಒಳಗಡೆ ಬಿಡ್ಲಿಲ್ವಂತೆ. ಸ್ಟ್ಯಾಂಡರ್ಡ್ ಅಂದ್ರೆ ಏನು ಸರ್?
ಸರ್, ಇವಾಗ ಆವಾಗಲೇ DCM ಅವರು ಮಾತಾಡ್ತಾಯಿದ್ರು, ಏನು ನನಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ. ಪಿನ್ ಟು ಪಿನ್ನು ಕ್ಷಣ ಕ್ಷಣಕ್ಕೂ ಅವ್ರಿಗೆ ಮಾಹಿತಿ ಬರುತ್ತೆ. ನಾವೊಂದು ಮಾತುಗಳನ್ನ ಕೇಳಿದ್ದೀವಿ, ಏನಂದರೆ ಬಣ್ಣ ಇಲ್ಲದ ನಾಟಕಗಳನ್ನ ಆಡೋದು ಅಂತ. ಈ ರಾಜಕೀಯದವರು ಕೆಲವರು ಈ ಬಣ್ಣ ಇಲ್ಲದ ನಾಟಕೀಯ ಕಂಪ್ನಿಗಳನ್ನು ಕಟ್ಕೊಂಡಿದ್ದಾರೆ. ಹಾಗಾಗಿ ಪ್ರತಿ ಕ್ಷಣಕ್ಕೂ ಅವ್ರಿಗೆ ಮಾಹಿತಿ ಹೋಗ್ತಾ ಇರುತ್ತೆ. ಏನು ಇವತ್ತು ರೈತನ ಉದ್ದೇಶಪೂರ್ವಕವಾಗಿ, ಯಾಕೆಂದರೆ ಅದೇ ಒಂದು ಚೆನ್ನಾಗಿರ್ತಕ್ಕಂತಹ panche ಒಂದು ಶರ್ಟನ್ನು ಹಾಕೊಂಡು ಹೋಗಿದ್ರೆ ಖಂಡಿತವಾಗಿ ಒಳಗಡೆ ಬಿಡ್ತಾಯಿದ್ರು. ಆತನ ಮೈ ಮೇಲೆ ಒಂದು ಮಣ್ಣಾಗಿದ್ದ, ಒಂದು ಕೊಳೆ ಆಗಿದ್ದಂತಹ ನೋಡಿದ್ದನ್ನು ಸೆಕ್ಯೂರಿಟಿ ಒಳಗಡೆ ಬಿಟ್ಟಿಲ್ಲ ಅಂದರೆ ಉದ್ದೇಶಪೂರ್ವಕವಾಗಿ ಬಿಟ್ಟಿಲ್ಲ.
ತಮ್ಮ ಅಭಿಪ್ರಾಯ ಏನ್ ಸರ್, ಏನಿದು?
ಇದು ಹೇಳಿದ ಮಾತು ಸತ್ಯ. ನಿಜವಾಗ್ಲೂ ಒಂದು ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಕೈ ಕೆಸರಾದರೆ ಬಾಯಿ ಮೊಸರಂತ ನಾವು ಗಾದೆ ಓದಿದ್ದೀವಿ. ಅವನ ಕೈ ಕೆಸರು ಮಾಡಿಕೊಂಡ್ರೆ ಮಾತ್ರ ನಾವು ಇಂಜಿನಿಯರ್ ಆಗಿರ್ಬೋದು, ಇಲ್ಲ IT BT company ಕೆಲಸ ಮಾಡಿರ್ಬೋದು, ಇಲ್ಲ ನಾವು ಚಂದ್ರಮಂಡಲಕ್ಕೆ ಹೋದರೂ ಊಟ ತಿನ್ನೋಕ್ಕೆ ಕಡ್ಡಾಯವಾಗಿ ಭೂಮಿಗೆ ಬರಲೇಬೇಕು. ಅದು ರೈತರ ಕೈಯಿಂದಲೇ ನಾವು ತಿನ್ನಬೇಕು. ರೈತರು ಇಲ್ದಿದ್ರೆ ನಮ್ಮ ದೇಶ ಹಾಳಾಗ್ತಂದ್ರೆ ನನಗೆ ಗೊತ್ತು. ರೈತರಿಗೆ ಹೆಚ್ಚಾಗಿ ಗೌರವ ಸಲ್ಲಿಸ್ಬೇಕಂತ.
ಸರ್ ನೋಡಿ, ಅಲ್ಲಿ ಯಾವುದೇ ಅವರು ಹಣ ಕೊಡದೆ ಏನು ಟಿಕೆಟನ್ನ ಫ್ರೀಯಾಗಿ ಏನು ಅವ್ರು ಕೊಟ್ಟಿಲ್ಲ. ವ್ಯಾಪಾರದ ಮಳಿಗೆ ಅದು, ವ್ಯಾಪಾರಕ್ಕಂತ ಹೋಗಿದ್ದಾರೆ. ಹೇಳಿ,
ಖಂಡಿತ ಸರ್, ಅವರಿಗೆ ಇದು ವ್ಯಾಪಾರದ ಮಳಿಗೆ. ಏನು ಅವರು ಟಿಕೆಟ್ ಇತ್ತು, ಆ ಟಿಕೆಟ್ನ ವೆಚ್ಚವನ್ನು ಭರಿಸಿ ಅವರು ಒಳಗಡೆ ಹೋಗಿದ್ದಾರೆ. ಆದ ಕಾರಣ ಅವ್ರು ಒಳಗಡೆ ಬಿಡಬೇಕಾಗಿತ್ತು. ಬಟ್ಟೆ ಕೊಳೆ ಆಗಿದೆ, ಬಟ್ಟೆ panche ಉಟ್ಕೊಂಬಂದಿ ಅನ್ನೋ ಕಾರಣಕ್ಕೆ ಹೊರಗಡೆ ಬಿಟ್ಟಿದ್ದಾರೆ ಅಂತಂದರೆ ಇದು ಖಂಡನೀಯ ಸರ್. ಯಾಕೆ ಅಂತಂದರೆ ಈ ದೇಶದ ಬೆನ್ನೆಲುಬು ರೈತ. ಈ ರೈತನನ್ನು ಅವಮಾನಿಸಿದ್ದಾರೆ ಆ GT mall ಅವರು. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಮಾಲಾಗಿರ್ಬೋದು, ಮಾಲ್ಗಳಾಗಿರ್ಬೋದು, ಮೆಟ್ರೋ, ಇದೇ ರೀತಿ ಮೆಟ್ರೋ ಸ್ಟೇಷನ್ ಲಾಸ್ಟ್ ಕಳೆದ ಬಾರಿ ಮೆಟ್ರೋ ಸ್ಟೇಷನ್ ಆಗಿತ್ತು. ಹಾಗಾಗಿ ಇನ್ನು ಮುಂದೆ ಯಾವುದೇ ಮಾಲ್ಗಳಾಗಿರ್ಬೋದು, ಮೆಟ್ರೋ ಸ್ಟೇಷನ್ಗಳಾಗಿರ್ಬೋದು, ಉಡುಗೆ ತೊಡುಗೆಗಳಲ್ಲಿ panche ಉಟ್ಕೊಂಡ್ಬಂದು ರೈತರನ್ನ ಬಿಡಲ್ಲ ಅಂತಂದರೆ ನಾವು ಕನ್ನಡ ಪರ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಮಾಲ್ಗಳಲ್ಲಾಗಲಿ ಮೆಟ್ರೋ ಸ್ಟೇಷನ್ಗಳಲ್ಲಿ ಬಿಡೋದಿಲ್ಲ ಅಂತೇಳಿ ಈ ಮೂಲಕ ಎಚ್ಚರಿಕೆ.
ನಮ್ಮ ಹಕ್ಕಿಗೋಸ್ಕರ ನಾವು ಇವತ್ತೆಲ್ಲ ಹೋರಾಟ ಮಾಡ್ತಿದ್ದವ್ರು, ಯಾವಾಗಲೂ ಕೂಡ ನಮ್ಮತನಕ್ಕೋಸ್ಕರ ನಾವು ಹೋರಾಟ ಮಾಡಿದವ್ರೆ. ಹೇಳಿ, ಈಗ ನಾವು ಕನ್ನಡದ ನಾಮಫಲಕಕ್ಕೋಸ್ಕರ, ನಮ್ಮ ಹಕ್ಕಿನ ನೀರಿಗೋಸ್ಕರ, ನಮ್ಮ ಸಿನಿಮಾ ಕನ್ನಡದ ಥಿಯೇಟರ್ಗಳಲ್ಲಿ ಅದು ಪ್ರದರ್ಶನ ಆಗಬೇಕಾದ್ರೂ ಕೂಡ ನಾವು ಹೋರಾಟ ಮಾಡ್ಬೇಕು. ಯಾಕಿಷ್ಟು ಹೋರಾಟ ನಮ್ಮತನಕ್ಕೆ?
ಬಹುಶಃ ಇದು ಪಾಶ್ಚಾತ್ಯ ಪ್ರೇಮದ ಪರಮಾವಧಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ನಮ್ಮ ರಾಷ್ಟ್ರದ ಎರಡನೇ ಪ್ರಧಾನಿಯಾಗಿದ್ದಂತಹ ಶಾಸ್ತ್ರೀಜಿ ಒಂದು ಮಾತು ಹೇಳ್ತಾರೆ, ಜೈ ಜವಾನ್ ಜೈ ಕಿಸಾನ್ ಹೇಳುವಂತಹದ್ದು. ಈ ರಾಷ್ಟ್ರಕ್ಕೆ ಯೋಧ ಎಷ್ಟು ಮುಖ್ಯನೋ ಅದೇ ರೀತಿಯಲ್ಲಿ ಒಬ್ಬ ರೈತ ಕೂಡ ಅಷ್ಟೇ ಮುಖ್ಯ ಅನ್ನುವಂತಹದ್ದು. ಅವ panche ಉಟ್ಟ ಕಾರಣಕ್ಕೆ ಅವನನ್ನು ಮಾಲಿಗೆ ಬಿಡಲಿಲ್ಲ ಅಂತ ಹೇಳಿದ್ರೆ ರೈತನನ್ನು ಅವಮಾನಿಸಿದ್ದು ಒಂದು ದೊಡ್ಡ ತಪ್ಪು. ಅದರಲ್ಲೂ ಕೂಡ panche ಈ ರಾಷ್ಟ್ರದ ಅಸ್ಮಿತೆ, ಅದನ್ನು ಕೂಡ ಅವಮಾನಿಸಿದ್ದಾರೆ ಅಂತ ಹೇಳಿದ್ರೆ ಇದು ಪಾಶ್ಚಾತ್ಯ ಪ್ರೇಮದ ಪರಮಾವಧಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ವೇಳೆ ನಾಳೆ ಎಲ್ಲ ರೈತರು ಸೇರಿ ನಾವಿನ್ನು ಅನ್ನ ಹಾಕುವುದಿಲ್ಲ, ಯಾರಿಗೆ ಜನರಿಗೆ ಅನ್ನ ಬೇಯಿಸುವುದಿಲ್ಲ, ಭತ್ತ ಕೊಡುವುದಿಲ್ಲ ಹೇಳುವಂತಹ ನಿರ್ಧಾರ ಮಾಡಿದ್ರೆ ನಾವು ಏನ್ ತಿನ್ಬೇಕು ಅನ್ನುವಂತಹದನ್ನು ನಾವು ಪ್ರಶ್ನೆ ಮಾಡಬೇಕಿದೆ.
ನೋಡಿ ಸ್ಮಿತಾ, ಇದು ಇವರೆಲ್ಲರ ಅಭಿಪ್ರಾಯ. Over to you Smitha.
ನಿಜ ನಿಜ. Nagaraj ಅವರೇ, ಒಂದ್ ರೀತಿಯಲ್ಲಿ ಹೊಸ ಟ್ರೆಂಡ್, ನಿಮ್ಮ ಫ್ರೆಂಡ್ ಹೇಳ್ತಿದ್ದಾಗೆ ಕ್ರಾಂತಿ ಆಗೋಯ್ತು ಅಂತ ಹೇಳಿ. ಬಟ್ ಇದು ಯಾರಿಗೋ ಏನೋ ಪಾಠ ಕಲಿಸ್ಬೇಕು ಅಂತಲೋ ಈ ಸಂದರ್ಭದಲ್ಲಿ ಆ ಹೀಟ್ ಆಫ್ the moment ಅಂತಾರಲ್ಲ ಹಾಗಲ್ಲ. ಅಂದ್ರೆ ನಮ್ಮ ತನವನ್ನ ನಾವು ಉಳಿಸ್ಕೊಳ್ಳೋದು, ಅದಕ್ಕೆ ಗೌರವ ಕೊಡೋದು ಪ್ರತಿನಿತ್ಯ ಕಾಯಕ ಆಗ್ಬೇಕು ಅಂತ ಹೇಳಿ. ಬಹುಶಃ ನಿಮ್ ತಂದೆಯವ್ರಿಗಾದ ಇನ್ಸಿಡೆಂಟು ಎಲ್ಲರಿಗೂ ಪಾಠ ಆಗ್ಬೇಕು ಇನ್ನು ಮುಂದೆ ಅಂತ ಏನ್ ಹೇಳ್ತೀರಿ?
ಅದು ಖಂಡಿತ ಆಗ್ಬೇಕಂತಂದು ಹೇಳ್ತೀನಿ ಮೇಡಮ್ ನಾನು. ಏನಕ್ಕಂದರೆ ಈಗ ನಾವು ಹಳ್ಳಿಯಿಂದ ಬಂದು ಇಲ್ಲಿ bengaluru ಲ್ಲಿ ಜೀವನ ಕಟ್ಕೊಂಡಿರ್ತೀವಿ.
ಹ್ಮ್
ನಮಗೊಂದು ಆಸೆ ಇರುತ್ತೆ, ಅಂದರೆ ನಮ್ಮ ತಂದೆ ತಾಯಿರನ್ನ ಬಂದು ಬರಬೇಕು, bengaluru ತೋರಿಸ್ಬೇಕು. ಅಟ್ಲೀಸ್ಟ್ ಮಾಲ್ ಅಂದರೆ ಅವ್ರಿಗೊಂಥರ ಬೇರೆ ಫೀಲ್ ಇರುತ್ತೆ ಅವ್ರಿಗೆ. ಆ ಹಳ್ಳೀಲಿ ಇರ್ತಿರಲ್ಲ ಮಾಲ್, ಈಗ ಮಾಲಲ್ಲಿ ಅಲೋ ಮಾಡಿಲ್ಲ ಅಂದರೆ ಅವ್ರಿಗೂ ಬೇಜಾರಾಗುತ್ತೆ, ಅವ್ರ ತಂದೆ ತಾಯಿಗೂ ಬೇಜಾರಾಗುತ್ತೆ.
ಹ್ಮ್
ಸೊ ಹಾಗಾಗಿ ಅಟ್ಲೀಸ್ಟು ಈಗ ಹೀಟ್ ಆಫ್ the moment ಇದೆ ಅಂತೇಳಿ ಅಲೋ ಮಾಡಿ ಮತ್ತೊಂದು 2 ವರ್ಷ ಆದಮೇಲೆ ಮತ್ತು ಅವ್ರು ಅದನ್ನೇ ಮಾಡಿದರೆ ಅವ್ರು ಮಾಡಬಾರ್ದು ಅಂತ ಅನ್ನೋದು ನಂದು ಕೋರಿಕೆ.
ಹ್ಮ್
ಆಮೇಲೆ ಈಗ ಪ್ರತಿಯೊಬ್ಬ ಮಕ್ಕಳು ಅಟ್ಲೀಸ್ಟ್ ಅವ್ರ ತಂದೆ ತಾಯಿ ಇದ್ದಾಗ ಅವ್ರಿಗೆ ಅವ್ರ ತಂದೆ ತಾಯಿ ಆಸೆ ಏನು ಅಟ್ಲೀಸ್ಟು ಬೇಗನೆ ಈಡೇರಿಸ್ಕೋಬೇಕು ಅನ್ನೋದು ನಂದೊಂದು ಪರ್ಸ್ನಲ್ ರಿಕ್ವೆಸ್ಟ್ ಮೇಡಮ್.
ಹ್ಮ್ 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 ಕಡೆದಾಗಿ ರೂಪೇಶ್ ಅವರೇ, ಅಂದ್ರೆ ಮತ್ತೊಂದು ಹೋರಾಟ, ಮತ್ತೊಂದು ಪ್ರತಿಭಟನೆ, ಮತ್ತೊಂದು ಅವಮಾನ ಆದ ನಂತರದಲ್ಲೋ ಮತ್ತೊಂದು ಸಿಗಬೇಕಾದ ಹಕ್ಕು ಸಿಕ್ಕ ಸಿಕ್ಕದೇ ಇದ್ದಾಗ ಹೀಗೇನೆ ಆಗದೆ ಇರೋ ರೀತಿಯಲ್ಲಿ ಆಗ್ಬೇಕು ಅಂದ್ರೆ ನಾನು ಮತ್ತೆ ಕೇಳ್ತೀನಿ, ರಾಜಕಾರಣಿಗಳ ಪಾತ್ರ, ಅದ್ರ ಜೊತೆಗೆ ನಮ್ಮ ಪಾತ್ರ ಅಂದ್ರೆ ಜನಸಾಮಾನ್ಯರ ಪಾತ್ರ ಎಷ್ಟಿರುತ್ತೆ ಅಂತ ಹೇಳಿ.
ಮೊದಲನೇದಾಗಿ ನಾವು ಇನ್ನೊಂದೇನು ಅಂತಂದ್ರೆ ರಾಜಕಾರಣಿಗಳ ಪಾತ್ರ ಬಹಳ ದೊಡ್ಡದು ವಿಚಾರದ. ಈಗ ಎಲ್ಲದಕ್ಕೂ ನೀವು ಆದೇಶಗಳು ಮಾಡ್ತಾ ಹೋಗ್ತೀರಿ, ಇಂಥ ಸಣ್ಣ ಪುಟ್ಟ ವಿಷಯಗಳು ಸಹ ಇದೊಂದು ಭಾವನಾತ್ಮಕ ವಿಚಾರಗಳು. ಈಗ ಕನ್ನಡದ ವಿಚಾರ ಆಗಿರ್ಬೋದು, ಕನ್ನಡಿಗರ ವಿಚಾರ ಆಗಿರ್ಬೋದು, ಅಥವಾ ನಮ್ಮ panche, ಅಂದರೆ ಈ ರೀತಿಯ ಒಂದಷ್ಟು ಭಾವನಾತ್ಮಕ ವಿಚಾರಗಳು ಬಹಳ ದೊಡ್ಡ ಮಟ್ಟದಲ್ಲಿ ತಿರುವನ್ನು ಪಡ್ಕೊಳ್ತವೆ ಅಂತ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ನಿನ್ನೆ ನಡೆದಂಥ ಘಟನೆ. ಕಳೆದ ಬಾರಿ ಮೆಟ್ರೋದಲ್ಲಾಗಿದ್ದು, ಈ ಸಲ ಈ ಥರ ಆಗಿತ್ತು. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಒಂದು ಇಲಾಖೆ ಏನಿದೆ, ಒಂದು ಆದೇಶವನ್ನು ಕೊಡಿ, ಒಂದು ನೋಟಿಫಿಕೇಶನ್ ಹೊರಡಿಸಿ ಅವರಿಗೆ, ಇನ್ನು ಮುಂದೆ ಈ ರೀತಿ ಆಗಬಾರ್ದು ಅಂತ ಹೇಳಿ. ಎರಡನೇದಾಗಿ ಇನ್ನೊಂದೇನೋ ಕೇಳಿದ್ರಿ ತಾವು, ಜನಸಾಮಾನ್ಯರದ್ದು ಏನು ಅಂತಂತಂದ್ರೆ, ಈಗ ನಿನ್ನೆ ಏನು ನಮ್ಮ ನಾಗರಾಜು ಮತ್ತೆ ಚೇತನ್ ಇಬ್ರು ಸೇರಿ ಏನ್ ಮಾಡಿದ್ರು ಅಂತಂತಂದ್ರೆ,
ನಮ್ಮದು ಜನಸಾಮಾನ್ಯರದ್ದು ಹೇಗಿರಬೇಕು? ನಾಗರಾಜ್,
ನವೀನ್.
ನವೀನ್,
ಮಾಲ್ ಅವ್ರು ಹೇಳಿದ ತಕ್ಷಣ ಓಡ್ ಬಂದಿಲ್ಲ ಅವರು, ವಾಪಸ್ ಅಲ್ಲೇ ನಿಂತು ವಿಡಿಯೋ ಮಾಡಿ ಪ್ರಶ್ನೆ ಮಾಡಿ ನೀವು ನನ್ನ ಕ್ಷಮೆ ಕೇಳಬೇಕು ಅಂತ ಕೇಳಿದ್ರಲ್ಲ, ಆ ಕೆಲಸವನ್ನ ನಮ್ಮ ಕನ್ನಡಿಗರು ಮಾಡಬೇಕು. ಎಲ್ಲೋ ಒಂದ್ ಕಡೆ ಕನ್ನಡ ನಾಮಫಲಕ ಇಲ್ವಾ, ಹೋರಾಟಗಾರರೇ ಬರಬೇಕು ಅಂತ ಏನಿಲ್ಲ, ನೀವೇ ನಿಂತು ಕೇಳಿ ಯಾಕ್ರಿ ಕನ್ನಡ ಹಾಕಿಲ್ಲ ಅಂತ ಹೇಳಿ, ಅದು ನಿಮ್ಮ ಹಕ್ಕು ಕೂಡ.
ನಿಜ
ಎಲ್ಲೋ ಒಂದ್ ಕಡೆ ಕನ್ನಡಿಗರ ಉದ್ಯೋಗಿಗಳು ಕನ್ನಡದವ್ರನ್ನ ಉದ್ಯೋಗಕ್ಕೆ ತಗೋತಾ ಇಲ್ವಾ? ಕೆಲವು ಕಂಪನಿಗಳಲ್ಲಿ ಕೇಳಿದ್ದೀನಿ, ಸರ್ ನಮ್ಮ ಮ್ಯಾನೇಜರ್ ಬರೀ ಯಾರ್ದವ್ರನ್ನೋ ತಗೋತಾರೆ, ನಮ್ಮವ್ರನ್ನೆಲ್ಲರನ್ನೂ ಆಚೆ ಕಳಿಸ್ತಾ ಇದ್ದಾರೆ ಅಂತ ಹೇಳಿ. ಯಾಕೆ ನಿಮಗೆ ಪ್ರಶ್ನೆ ಮಾಡೋಕೆ ಧೈರ್ಯ ಇಲ್ವಾ? ನೀವು ಅಲ್ಲೂ ಪ್ರಶ್ನೆ ಮಾಡಿ. ಮತ್ತೆ ಇವತ್ತು ಮಾಲ್ಗಳಲ್ಲಿ ಈ ರೀತಿ ಸಮಸ್ಯೆ ಆಗೋದಕ್ಕೆ ಕಾರಣ ಏನು ಅಂದ್ರೆ, ನೀವು ಹೋಗಿ ನೋಡಿ ಮೇಡಮ್, ಸೆಕ್ಯೂರಿಟಿಗಳು ಅಥವಾ ಅಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಯಾರು ಕನ್ನಡದವ್ರು ಇರೋದಿಲ್ಲ. ಅವರು ಫಸ್ಟ್ ಆಫ್ ಆಲ್ ನಮ್ಮ ಕರ್ನಾಟಕದ ಸಂಸ್ಕೃತಿಯ ಪರಿಚಯವೇ ಇರೋದಿಲ್ಲ. ಇಂಥ ವಿಚಾರಗಳು ಬಂದಾಗ ಅವ್ರು ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ನಮ್ಮ ಕರ್ತವ್ಯ ಏನು ಅಂತಂದ್ರೆ, ಅದೇ ಜಾಗದಲ್ಲಿ ನಿಂತು ನೀವು ಪ್ರಶ್ನೆ ಮಾಡಿ, ನೀವೇನು ಹೆದರ್ಬೇಕಾಗಿಲ್ಲ. ಇವತ್ತು fakeerappa ಅಂತಂತಕ್ಕಂಥ ಒಬ್ಬ ರೈತರಿಗೆ ಇಡೀ ಕರ್ನಾಟಕ ಬೆಂಬಲ ನಿಂತಿದೆ. ನಾಳೆ ದಿನ ನಿಮ್ಗೆ ಏನೇ ಸಮಸ್ಯೆ ಆದ್ರೂ ಸಹ ನಾವೆಲ್ಲರೂ ನಿಮ್ ಜೊತೆಗಿದ್ದೀವಿ, ಯಾರು ಹೆದರ್ಬೇಕಾದಂಥ ಅವಶ್ಯಕತೆ ಇಲ್ಲ.
ನಿಜ ನಿಜ ನಿಜ. ಚರ್ಚೆ ಮಾಡ್ಲಿಕ್ಕೆ ಅಂಶಗಳು ಬಹಳಷ್ಟಿತ್ತು, ಆದ್ರೆ ಅರ್ಥಪೂರ್ಣವಾಗಿ ಮಾಡಿದೀವಿ ಅಂತ ಭಾವಿಸ್ತಾ ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನಮ್ಮತನ ನಮ್ಮದು, ನಮ್ಮ ಸ್ವಂತಿಕೆ ಕಾಪಾಡಬೇಕಾಗಿರೋ ನಾವು. ಯಾರೋ ಅಪಮಾನ ಮಾಡೋ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದೀವಿ ಅಂತಂದ್ರೆ ಅದರ ಜವಾಬ್ದಾರಿ ಕೂಡ ನಮ್ಮದೇ, ಅದರ ರೆಸ್ಪಾನ್ಸಿಬಿಲಿಟಿ ಕೂಡ ನಮ್ಮದೇ. ಹಾಗಾಗಿ ಕೇವಲ ಒಬ್ಬ fakeerappa ಮಾತ್ರ ಅಲ್ಲ, ಈ ನಾಡಿನ ಪ್ರತಿಯೊಬ್ಬ ರೈತನಿಗೆ, ಹಾಗೆ ಈ ನಾಡಿನ ಸಂಸ್ಕೃತಿಯನ್ನ ತನ್ನ ಮೇಲೆ ತಾನು ಅಳವಡಿಸಿಕೊಳ್ಳುವ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅದನ್ನ ಕಾಪಾಡುವ ಜವಾಬ್ದಾರಿ, ಅದನ್ನ ಮುಂದಿನ ತಲೆಮಾರಿಗೆ ತಲುಪಿಸುವ ಜವಾಬ್ದಾರಿ ಇರುತ್ತೆ. ಸರ್ಕಾರದ ಮೇಲೇನೆ ಅವಲಂಬಿತವಾಗದೆ, ಹೋರಾಟಗಾರ ರೂಪೇಶ್ ಅವರು ಹೇಳ್ತಿದ್ದ ಹಾಗೆ ಹೋರಾಟಗಾರರು ಬರ್ಲಿ ಹೋರಾಟ ಮಾಡ್ಲಿ ಅಂತ ಹೇಳಿ ಕಾಯ್ತಾ ಕೂರದೆ ಪ್ರಶ್ನೆ ಮಾಡೋಣ. ಕನ್ನಡಿಗರು ಸಾರ್ವಭೌಮರು, ಕೇವಲ ವಿಶಾಲ ಹೃದಯದವ್ರು ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಕನ್ನಡಿಗರು ನಿಜ ಅರ್ಥದಲ್ಲಿ ಸಾರ್ವಭೌಮರಾಗಬೇಕು. ಅಲ್ಲಿವರೆಗೂ ನಮ್ಮ ನಿಮ್ಮ ನಿರಂತರ ಪ್ರಯತ್ನ ಇರಲಿ ಅಂತ ಆಶಿಸ್ತಾ ಧನ್ಯವಾದ ಎಲ್ರಿಗೂ ಕೂಡ ಮತ್ತೊಮ್ಮೆ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.